ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಇಂದು ಹಾವೇರಿಯಲ್ಲಿ ನಾಮಪತ್ರ ಸಲ್ಲಿಕೆ ವೇಳೆ ಬೃಹತ್ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಲಕ್ಷಾಂತರ ಜನರು ಭಾಗಿಯಾಗಿದ್ದರು. ಇನ್ನು ಎರಡು ಲಕ್ಷ ಮತಗಳ ಅಂತರದಿಂದ ಆನಂದಸ್ವಾಮಿ ಗಡ್ಡದೇವರಮಠ ಅವರು ಗೆಲುವು ಸಾಧಿಸುತ್ತಾರೆ ಅಂತ ಶಿರಹಟ್ಟಿ ಮತಕ್ಷೇತ್ರದ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಮನಿಯವರ ಪುತ್ರ ಶ್ರೀನಿವಾಸ್ ದೊಡ್ಮನಿ ಮಾಧ್ಯಮದವರೊಂದಿಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು. Veeranna Hadapada, N K S T V four, Haveri.
Ananda Swami Gaddadevar ಮಠರವರ ಜನಸಂಖ್ಯೆಯನ್ನು ನೋಡಿದ್ರೆ ಪ್ರಾಯಶಃ ಸುಮಾರು ಎರಡರಿಂದ ಮೂರು ಲಕ್ಷ ಲೀಡ್ನಾಗ ಆನಂದ ಸ್ವಾಮಿ ಗಡ್ಡದೇವ್ರ ಮಠ ಅವ್ರು ಗೆಲ್ತಾರೆ. ಸುಮಾರು ಇವತ್ತು ಒಂದೇ ದಿವಸಕ್ಕೆ ಐದು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಇವತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ ಹಾವೇರಿ ಒಳಗೆ ಸೇರೈತಿ. ಇವರು ಬರೀ ಕಾರ್ಯಕರ್ತರ ಅಲ್ಲ, ಒಬ್ಬೊಬ್ಬರು ಸಹಿತ ಹತ್ತರಿಂದ ಹದಿನೈದು ಓಟ್ ಹಾಕಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಕಾರ್ಯಕರ್ತರು ಇವತ್ತು ಎಲ್ಲರೂ ಕೂಡಿದ್ದಾರೆ. ಇವರು ಇವರು ಶಕ್ತಿನೇ ಇವತ್ತು ಆನಂದ ಗಡ್ಡದೇವ್ರ ಮಠರವರಿಗೆ ಗೆಲುವಿಗೆ ಸಾಕ್ಷಿ ಆಗುತ್ತೆ. ಜೊತೆಗೆ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬ್ರ ಗೌರ್ಮೆಂಟಿನ ಈ ಗ್ಯಾರಂಟಿಗಳೇನದಾವು, ಈ ಗ್ಯಾರಂಟಿಗಳ ಪ್ರತಿ ಪ್ರತಿಯೊಂದು ಮನೆಯನ್ನು ಮುಟ್ಟಿರೋದ್ರಿಂದ ಪ್ರತಿ ಮನೆಯ ಗ್ಯಾರಂಟಿ ಯೋಜನೆಗಳಿಂದ ಆನಂದ ಸ್ವಾಮಿ ಗಡ್ಡದೇವ್ರ ಮಠ ಕಡಿಮೆ ಅಂದ್ರೂ ಸಹಿತ ಎರಡರಿಂದ ಮೂರು ಲಕ್ಷ ಅಂತರದಿಂದ ಇವತ್ತು ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರನ್ನ ಸೋಲಿಸಿ ಒಂದು ಇತಿಹಾಸ ನಿರ್ಮಿಸ್ತಾರಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ
ಸರ್, ಇದು ಹಾವೇರಿ ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ತಾರಲ್ಲ ಸರ್.
ಇಲ್ಲಿ ಭದ್ರಕೋಟೆ ಅನ್ನಕ ಇಲ್ಲಿ ಸದ್ಯಕ್ಕೆ ನಾವು ಯೋ ಯಾವಾಗ್ಲೂ ಭದ್ರಕೋಟೆ ಅಲ್ಲ, ಏಳು ಮಂದಿ ಎಂ ಎಲ್ ಎಗಳು ಸದ್ಯಕ್ಕೆ ನಮ್ಮಲ್ಲಿ ಕಾಂಗ್ರೆಸ್ ಹಾವೇರಿ ಜಿಲ್ಲಾದಾಗ ಎಂ ಎಲ್ ಎಗಳದಾವ. ಎಂಟು ಕ್ಷೇತ್ರದೊಳಗೆ ಏಳು ಮಂದಿ ಎಂ ಎಲ್ ಎಗಳದಾವ. ಇದು ಹೆಂಗ ಮತ್ ಬಿಜೆಪಿ ಭದ್ರಕೋಟೆ ಆಗ? ಉದಾಸಿ ಅವರು ಏನಕ್ಕೆ ಮೂರ್ ಸಲ ಗೆದ್ರು, ಆ ಒಂದು ದಿವಸನ ಸಹಿತ ಒಂದ್ ಹಳ್ಳಿಗೆ ಸಹಿತ ಇವತ್ತು ಹೋಗಿದ್ದು ಭೇಟಿ ಕೊಟ್ಟಿದ್ದ ಉದಾಹರಣೆ ಇಲ್ಲ. ಅವ್ರು ನಿಂತ್ರ ಈ ಸಲ ನಿಂತ್ರ ನಾನು ದಿಕ್ಕಾಪಾಲಕಿನಂತ ಪಲಾಯನ ಮಾಡಿ ಹೊರಟೋಗ್ಯಾರ. ಇಲ್ಲಿ ನಿಲ್ಲಂತರ ಇಲ್ಲ. ಅಂತರ್ನ ಮಾಜಿ ಮುಖ್ಯಮಂತ್ರಿ ಅವ್ರನ್ನ ಸಿಗ್ಗಾವದವ್ರನ್ನ ಒಬ್ಬರನ್ನ ಕರ್ಕೊಂಬಂದ್ ಇಲ್ಲಿ ನಿಲ್ಸಿ ಒತ್ತಾಯ ಮಾಡಿ ನಿಲ್ಸಿಸ್ಯಾರ. ಅದ್ರೊಳಗನು ಸಹಿತ ನಮ್ಮ ಹಾಲು ಮತ ಸಮಾಜಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ವಿ ಇವತ್ತು. ನಮ್ಮ ಬಿಜೆಪಿ ಸರ್ಕಾರ ಹಾಲು ಮತ ಒಂದು ಟಿಕೆಟ್ ಸಹಿತ ಕೊಳ್ಳಾರ್ದಂಗ ಅನ್ಯಾಯ ಮಾಡಿ ಇವತ್ತಿನ ದಿವಸ ದೊಡ್ಡ ಅನ್ಯಾಯ ಮಾಡೈತಿ. ಆ ಒಂದು ಕಿಚ್ಚು ಪ್ರತಿಯೊಬ್ಬರ ಮನದಾಗ ಐತಿ. ಹಿಂಗಾಗಿ ನಮ್ಮ ಆನಂದ ಸ್ವಾಮಿ ಗಡ್ಡದೇವ್ರ ಮಠರು ಕನಿಷ್ಠ ಪಕ್ಷ ಎರಡರಿಂದ ಮೂರು ಲಕ್ಷ ಓಟ್ಗಳಿಂದ ಗೆಲ್ತಾರಂತ ನಾ ಹೇಳ್ಬೋದು.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಹ್ಮ್ ಶ್ರೀನಿವಾಸ್ ದೊಡ್ಡಮನಿ ಅಂತಂದೇಳಿ ಮುಂಡ್ರಗಿಯಿಂದ ಬಂದ.
ತಮ್ಮ ಹೆಸರು? Okay sir.